ಅದು ಒಳ್ಳೇದೋ ಕೆಟ್ಟದೋ ಅವರಲ್ಲಿರೋಂಥ ಒಂದು ಏನು ಇನ್ವೆಸ್ಟಿಗೇಷನ್ ರಿಪೋರ್ಟ್ಸ್ ಏನಿದಾವೆ, ಆ ನಿಟ್ಟಿನಲ್ಲಿ ಇವತ್ತು ಧರ್ಮಸ್ಥಳದ ಕಾವಂದೂರ್ ಅಂತ ನಾವು ಏನ್ ಹೇಳ್ತೀವಿ, ಅಂಥವ್ರನ್ನ ಒಂದು ಕರ್ಮಕಾಂಡಗಳನ್ನ ಹೆಕ್ಕಿ ತೆಗೆದು ತಮ್ಮ ಪತ್ರಿಕೆಗಳಲ್ಲಿ ಮುದ್ರಿಸಿದಂತ ಒಂದು ಜಾತಿ, ಒಂದು ಗಂಡಸ್ತನ ಏನಿದೆ ಅಲ್ಲ, ಇವತ್ತು ನಿಜವಾಗೂ ರಾಘವೇಂದ್ರಾಚಾರ್ಯ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಅದು ಮುಂದೆ ಯಾವುದೇ ಇರ್ಬೋದು, ಕಾನೂನು ಓಟ ಇರ್ಬೋದು, ಇಲ್ಲ ಡೆಫಾರ್ಮೇಶನ್ ಇರ್ಬೋದು, ಮತ್ತೊಂದು ಸಂದರ್ಭದಲ್ಲಿ ಎದುರಿಸಂತ ತಾಕತ್ತು ಒಬ್ಬ ಪತ್ರಕರ್ತರಿಗೆ ಇದೆ ಅಲ್ಲ, ಆ ಧೈರ್ಯನೇ ಪತ್ರಕರ್ತರಿಗೆ ನಿಜವಾದಂತ ಸ್ಥೈರ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎದರಿ ನಿಂತರೆ ನಿಲ್ದಾಣ, ಮುನ್ನುಗ್ಗಿ ನಡೆದರೆ ಪ್ರಯಾಣ. ಈ ನಿಟ್ಟಿನಲ್ಲಿ ನಮ್ಮ ಪತ್ರಕರ್ತರು ಖಂಡಿತವಾಗಿ ಸಾಗಿದ್ರೆ ಮಾತ್ರ ಈ ಒಂದು ರಂಗದಲ್ಲಿ ನಮಗೆ ಶೋಭೆ ಅಂತ ಹೇಳ್ತಾ, ಅವಮಾನ ಮಾಡಿದವರೇ ನಮಗೆ ಮಾರ್ಗದರ್ಶಕರು, ನೋವುಂಟು ಮಾಡಿದವರೇ ನಮಗೆ ಸ್ಫೂರ್ತಿದಾತರು, ಕಾಲೆಳೆದಂಥವರೇ ನಮಗೆ ಶಕ್ತಿದಾತರು, ಪ್ರೀತಿ ಕೊಟ್ಟಂತವರೇ ಎಂಬ ದೇವರುಗಳ ಸಿದ್ಧಾಂತದಲ್ಲಿ ಇವತ್ತೇನಿವತ್ತು ಪ್ರಶಸ್ತಿ ಪಡೆದಂಥವ್ರು ಇರ್ಬೋದು, ಸಾಧಕರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಇವತ್ತು IAS IPS ಇಂದ ಹಿಡ್ಕೊಂಡು ಪತ್ರಕರ್ತರು ಇರ್ಬೋದು, ಯಾವುದೇ ಒಂದು ಸಾಧನೆ ಆಗ್ಬೇಕಂದ್ರೆ ಮಾನ ಅಪಮಾನಗಳಿಂದ ಬಹಳಷ್ಟು ನೊಂದು ಬೆಂದ್ಬಿಟ್ಟು ಇವತ್ತು ಈ ಸ್ಥಾನಕ್ಕೆ ಬಂದ್ಬಿಟ್ಟು ಕೂತ್ಕೊಂಡ್ಬಿಟ್ಟು ಇವತ್ತು ಸನ್ಮಾನ ಪಡೆಯುವಂಥದ್ದು ಅಂತಿಂತ ಮಾತಲ್ಲ. ಬಹಳಷ್ಟು ನೋವಿನಿಂದ, ಸಾಧನೆಯಿಂದ ಬಹಳಷ್ಟು ನೋವುಗಳಿರ್ತಾವೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೆ ಹೇಳೋದಿಷ್ಟ, ನಾವು ಇಬ್ಬರನ್ನ ಮಾತ್ರ ಮೆಚ್ಚಿಸೋಕೆ ಸಾಧ್ಯ, ಒಂದು ಆತ್ಮ ಮತ್ತೊಂದು ಪರಮಾತ್ಮ. ಓಣಿಗೊಂದು ಹಂದಿಯಂತೆ ನಿಂದಕರಿದ್ದಾಗೆ ಮಾತ್ರ ನಾವು ಮುಂದುವರಿಯಲು ಹಾಗೂ ಒಂದು ಹೆಜ್ಜೆ ಮುಂದಿಡಲು ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪತ್ರಕರ್ತರು ಬಹಳಷ್ಟು ಜನ ಇದ್ದಾರೆ, ಬಹಳಷ್ಟು ಈಗಾಗಲೇ ಕೊನೆಯ ಹಂತದಲ್ಲಿದೆ. ಇವತ್ತು ನೋಡಿ, ಸರ್ಕಾರಗಳು ಯಾರ್ಯಾರಿಗೋ ಎಂತೆಂಥವೋ ಭಾಗ್ಯಗಳು ಕೊಟ್ಟಿದ್ದಾರೆ, ಸಂತೋಷ, ಆ ವಿಚಾರದಲ್ಲಿ ನನ್ಗೆ ಎರಡನೇ ಮಾತಿಲ್ಲ. ಇವತ್ತು ನಮ್ಮ ಪತ್ರಕರ್ತರು ಸುಮಾರು ವರ್ಷಗಳಿಂದ ಒಂದು ಬಸ್ ಪಾಸ್ ಕೇಳ್ತಾ ಇದ್ವಿ. ಅದು ನಾವು ಕೇಳ್ತಾ ಇರೋದು ಜಿಲ್ಲಾ ಮಟ್ಟದಲ್ಲಿ ಓಡಾಡೋದು. 16,000 ಪತ್ರಕರ್ತರಿಗೆ ನಮ್ಮ ಹೇಮಂತ್ ನಿಂಬಾಳ್ಕರ್ ಏನು ವಾರ್ತಾ ಇಲಾಖೆ ಆಯುಕ್ತರಿದ್ದಾರೆ, ಅವರೊಂದು ವರದಿ ಕೊಟ್ಟಂತಂದ್ರೆ ಕೇವಲ 10 ಕೋಟಿ ಒಂದು ವರ್ಷಕ್ಕೆ ಅನುದಾನ ಅದಕ್ಕೆ ಖರ್ಚಾಗುತ್ತೆ. ಇವತ್ತು 4,000 ಕೋಟಿ ಇವತ್ತು ಮಹಿಳೆಯರಿಗೆ, ಮಂಗಳಮುಖಿಯರಿಗೆ ಖರ್ಚು ಮಾಡುವಂತ ಸರ್ಕಾರ ಇವತ್ತು ಪತ್ರಕರ್ತರು ಸಾರ್ವಜನಿಕರ ಹಾಗೂ ಸರ್ಕಾರದ ಮಧ್ಯೆ ಕೊಂಡಿಯಾಗಿ ಇವತ್ತು ಅನ್ಯಾಯ ಅಕ್ರಮಗಳ ವಿರುದ್ಧ ಜನತೆಯ ಧ್ವನಿಯಾಗಿ ಏನ್ ಇವತ್ತು ನಾವು ಪತ್ರಕರ್ತರ ಸೇವೆ ಸಲ್ಲಿಸ್ತಾ ಇದೀವಿ, ನಮ್ಮ ಪ್ರಾಣಗಳನ್ನ ತ್ಯಾಗ ಮಾಡ್ತಾ ಇದೀವಿ. ಇಂಥ ಪತ್ರಕರ್ತರಿಗೆ ನಮ್ಮ ಸಾಮಾಜಿಕ ಅಧಿಕಾರರಾದಂಥ ಸಿದ್ದರಾಮಯ್ಯನವರು ಇನ್ನೂ ಆಲೋಚನೆ ಮಾಡ್ತಿಲ್ಲ. ಇವತ್ತು ವಾರ್ತಾ ಇಲಾಖೆ ಹಾಗೂ ಇನ್ನಿತರ ಕೆಲವು ಅಧಿಕಾರಿಗಳು ಕೊಟ್ಟಂತ ಟಿಪ್ಪಣಿಗೆ ಸೈನ್ ಮಾಡಿಬಿಟ್ಟು, ಇಲ್ಲ ಈಗ ಆಲ್ರೆಡಿ ನಾವು ಅಕ್ರಿಡೇಷನ್ ಕೊಟ್ಟಿದೀವಲ್ಲ ಅಂತ, ಅಕ್ರಿಡೇಷನ್ ಕೊಟ್ಟಿದ್ದೀರಿ ಸ್ವಾಮಿ, ಎಷ್ಟು ಜನ ಕೊಟ್ಟಿದ್ದೀರಿ?
ಒಂದು ದೊಡ್ಡ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಗೆ ಮಾಧ್ಯಮ ಇಲಾಖೆಯಲ್ಲಿ ಮಾಧ್ಯಮ ಪಟ್ಟಿಯಲ್ಲಿರೋಂಥ ಜಿಲ್ಲಾ ಕರೆಸ್ಪಾಂಡೆಂಟ್ ಮಾತ್ರ ಅಕ್ರಿಡೇಷನ್ ಕೊಟ್ಟಿದ್ದು. ಇನ್ನು ಉಳಿದಂಥ ರೂರಲ್ ರಿಪೋರ್ಟರ್ಗಳು ಇರ್ಬೋದು, ಫೋಟೋಗ್ರಾಫರ್, ಅವರೆಲ್ಲ ಪತ್ರಕರ್ತರಲ್ವಾ? ಈ ನಿಟ್ಟಿನಲ್ಲಿ ಸಿದ್ದರಾಮಯ್ಯರು ಒಂದು ಗಂಭೀರವಾಗಿ ಚಿಂತನೆ ನಡೆಸಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಈಗಾಗಲೇ 2-3 ಹೋರಾಟ ನಮ್ಮ ಕಾನಿಪ ಧ್ವನಿಯಿಂದ ಮಾಡಿದ್ದೀವಿ. ಕೊನೆ ಹಂತದಾಗಿ ಈ ಮೊನ್ನೆ ಮುನಿಯಪ್ಪರು ಬಂದಾಗ ಈ ಒಂದು ಬಜೆಟ್ ವರೆಗೆ ಒಂದು ಕಾಲಾವಕಾಶ ಕೇಳಿದ್ದಾರೆ. ಇದುವರೆಗೆ ನಾವು ಕಾದ್ಬಿಟ್ಟು ಮುಂದಿನ ದಿನ ಸರ್ಕಾರಕ್ಕೆ ಕಾನೂನಿನಲ್ಲಿ ಚಾಟಿ ಬೀಸುವಂತ ಕೆಲಸ ಇಡೀ ನಮ್ಮ ಪತ್ರಕರ್ತರೆಲ್ಲ ಸೇರಿಬಿಟ್ಟು ಎಲ್ಲ ಸಂಘಟನೆಗಳು ಒಗ್ಗೂಡಿ ಇವತ್ತು ನೋಡಿ, ನಾರಾಯಣಗೌಡರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಇಡೀ ನಾಡಿನ ಕನ್ನಡಪರ ಸಂಘಟನೆಗಳೆಲ್ಲ ಯಾವ ರೀತಿ ಒಗ್ಗೂಡಿದವೋ ಅದೇ ರೀತಿ ನಮ್ಮ ಪತ್ರಕರ್ತರ ಸಂಘಟನೆಗಳೆಲ್ಲ ಒಗ್ಗೂಡಿ ನಮ್ಮ ಪತ್ರಕರ್ತರಿಗೆ ಏನು ಮೂಲಭೂತ ಸಿಗಬೇಕಾಗಿದೆ, ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಪಟ್ಟು ನಮ್ಮ ಮೂಲಭೂತ ಹಕ್ಕುಗಳನ್ನ ಪಡೆದು ನಾವು ಒಂದು ನೆಮ್ಮದಿ ಜೀವನಕ್ಕೆ ಸಾಕ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಕರೆ ಕೊಡ್ತಾ, ಇಲ್ಲಿ ನನ್ನನ್ನು ಬರಮಾಡಿಕೊಂಡು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನ ಆತ್ಮೀಯ ಗೆಳೆಯನಾದಂಥ ರಾಘವೇಂದ್ರ ಆಚಾರ್ ಹಾಗೂ ಅಕ್ಕನವರಾದಂಥ ಆಶಾ ಮೇಡಮ್ ಅವರಿಗೆ ಹೃದಯಪೂರ್ವಕವಾಗಿ ನಮನಗಳನ್ನು ತಿಳಿಸ್ತಾ ಈ ಒಂದು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.